ಇದನ್ನು ಕೇಳಿದ ಧರ್ಮರಾಜ. ಕೇಳಿ ಹೇಳ್ತಾನೆ, ಹೌದು, ನೀವು ಈ ರೀತಿ ಹೋಗ್ತಾ ನಮ್ಮಪ್ಪನನ್ನು ನೋಡಿದ್ರಲ್ಲೋ, ನಮ್ಮಪ್ಪ ಏನಾದರೂ ನನಗೋಸ್ಕರ ಹೇಳಿದ್ರ ಅಂತ ಕೇಳ್ತಾನೆ. ಪಾಂಡುರಾಜ ನೋಡಿದ್ರಲ್ಲೋ ನಾರದರೆ, ಏನಾದರೂ ಹೇಳಿದ್ರ ಅಂತ. ಅದಕ್ಕೆ ಹೇಳ್ತಾರೆ, ಹೌದು ಹೌದು, ನಿಮ್ಮಪ್ಪ ನನಗೆ ಆ ಯಮಲೋಕದಲ್ಲಿ ಸಿಕ್ಕಿದರು, ಹೇಳಿದರು. ಅವರಿಗೆ ತುಂಬ ಆಶ್ಚರ್ಯ ನಿಮ್ಮಪ್ಪನಿಗೆ, ಪಾಂಡುರಾಜನಿಗೆ. ಏನಂತ ಹೇಳಿದರೆ, ನನ್ನ ಸಮಕಾಲೀನನೂ ಈ ಹರಿಶ್ಚಂದ್ರ, ಪಾಂಡುರಾಜನ ಸಮಕಾಲೀನ ಹರಿಶ್ಚಂದ್ರ ಅಂತೆ. ಹರಿಶ್ಚಂದ್ರ ಅಂದರೆ ಸೂರ್ಯವಂಶದಲ್ಲಿ ಬಂದವನು, ತ್ರಿಶಂಕು ಅಂತ ಅವನ ಮಗ, ಅದೇ ಸತ್ಯ ಹರಿಶ್ಚಂದ್ರ ಅಂತ ನಾವು ಕೇಳ್ತೇವಲ್ಲ ಅವನು. ಇವರು ಸಮಕಾಲೀನನಾಗಿದ್ದವನು, ನನಗೆ ಗೊತ್ತವನೇನು ಅಂತ. ಅವನು ಇಂದ್ರಲೋಕಕ್ಕೆ ಹೇಗೋದ? ಯಾಕಂದರೆ ಉಳಿದ ಎಲ್ಲ ರಾಜರುಗಳು ಕೂಡ ಯಮಲೋಕದಲ್ಲಿ ಆ ಯಮನ ಒಂದು ಸಭೆಯಲ್ಲಿ ಆನಂದ ಪಡ್ತಾ ಇರಬೇಕಾದ್ರೆ, ಅದಕ್ಕಿಂತ ಇವನು ಇಂದ್ರಲೋಕಕ್ಕೆ ಅಂದರೆ ಇಂದ್ರಲೋಕಕ್ಕೆ ಹೋಗೋದು ಇನ್ನೂ ಪ್ರೆಸ್ಟೀಜಿಯಸ್, ಅಲ್ಲಿಯೂ ಕೂಡ ಪುಣ್ಯದಲ್ಲೂ ಕೂಡ. ಇವನು ಯಾಕೆ ಅಲ್ಲಿಗೆ ಹೋದ? ವಿಚಾರಿಸಿದಾಗ ಗೊತ್ತಾದದ್ದೇನಂತ ಹೇಳಿದರೆ, ಅವನು ರಾಜಸೂಯಾಗ ಮಾಡಿದನಂತೆ. ಆ ಹರಿಶ್ಚಂದ್ರ ರಾಜಸೂಯಾಗ ಮಾಡಿದನಂತೆ. ರಾಜಸೂಯದ ಪುಣ್ಯದಿಂದಾಗಿ ವಾಸ್ತವಿಕವಾಗಿ ಅವನು ಪಾಂಡುರಾಜನಿಗಿಂತ ಯೋಗ್ಯತೆಯಲ್ಲಿ ಕಮ್ಮಿ ಇದ್ದರೂ ಕೂಡ ಅವನು ರಾಜಸೂಯ ಯಾಗದ ಪ್ರಭಾವದಿಂದಾಗಿ ಇಂದ್ರಲೋಕಕ್ಕೆ ಹೋಗಿ ಅಲ್ಲಿ ಇಂದ್ರನೊಟ್ಟಿಗೆ ಆನಂದ ಪಡ್ತಾ ಇದ್ದಾನಂತೆ. ಅದಕ್ಕೆ ಪಾಂಡುರಾಜ ನಾರದರಿಗೆ ಹೇಳಿದ್ರಂತೆ, ನಾರದರೇ, ನೀವು ಒಂದೊಮ್ಮೆ ನಮ್ಮ ಮಕ್ಕಳ ರಾಜ್ಯಕ್ಕೆ ಹೋದರೆ, ಇಂದ್ರಪ್ರಸ್ಥಕ್ಕೆ ಹೋದರೆ ನನ್ನ ಮಗನಿಗೆ ಹೇಳಿ ಅವನು ರಾಜಸೂಯ ಯಾಗ ಮಾಡಲಿ. ಆ ರಾಜಸೂಯ ಯಾಗದ ಪ್ರಭಾವದಿಂದಾಗಿ ನಾನು ಕೂಡ ಇಂದ್ರಲೋಕಕ್ಕೆ ಹೋಗ್ತೇನೆ. ಯಾಕಂದರೆ ಅವನಿಗೆ ಮಾಡುವ ತಾಕತ್ತಿದೆ, ಮಾಡಲಿಕ್ಕಾಗತ್ತೆ, ಅದಕ್ಕೋಸ್ಕರ ಅವನಿಗೆ ಮಾಡಲಿಕ್ಕೆ ಹೇಳಿ ಅಂತ ಹೇಳಿದ್ದಾರೆ ಅಂತ ಹೇಳಿದರು ನಾರದರು. ಅದಕ್ಕೆ ಧರ್ಮರಾಜ ಒಂದು ರೀತಿ ಯೋಚನೆ ಮಾಡಿದ, ಹೌದಾ, ಹಾಗಿದ್ರೆ ರಾಜಸೂಯಾಗ ನಾನು ಮಾಡ್ಬೋದಾ ನಾರದರೆ, ನೀವೇನು ಹೇಳ್ತೀರಿ ಅಂತ ಕೇಳಿದ. ಅದಕ್ಕೆ ನಾರದರು ಹೇಳ್ತಾರೆ, ಖಂಡಿತ ನೀನು ಮಾಡಲೇಬೇಕಾದದ್ದಪ್ಪ, ನೀನು ಮಾಡಲಿಕ್ಕೆ ಯೋಗ್ಯನಾದವನೇ. ಯಾಕಂತ ಹೇಳಿದ್ರೆ ನಿನಗೆ ದೈವಾನುಗ್ರಹ ಇದೆ, ಇಂಥ ಸಹೋದರರಿದ್ದಾರೆ ನಿನಗೆ, ಇಂಥ ಸಜ್ಜನ ಆಗಿದ್ದೀಯ ನೀನು, ಅದಕ್ಕೆ ಖಂಡಿತ ಮಾಡಲಿಕ್ಕೆ ಸಾಧ್ಯ ಇದೆ, ನೀನು ಮಾಡಲೇಬೇಕಾದದ್ದು. ಆದರೆ ಒಂದು ಸ್ವಲ್ಪ ತಿಳ್ಕೊಳ್ಬೇಕಾದದ್ದು ಏನಂತ ಹೇಳಿದರೆ, ಮಾಡ್ಬೋದು ಅಂತಲೇ ಹೇಳಿದರು. ಅದರೊಟ್ಟಿಗೆ ಹೇಳಿದರು, ಬಹುವಿಘ್ನಶ್ಚ ನೃಪತೆ ಕ್ರತುವೇಶ ಸ್ಮೃತೋ ಮಹಾನ್ ಛಿದ್ರಾಂತಸ್ಯ ತು ವಾಂಛಂತಿ ಯಜ್ಞಘ್ನ ಬ್ರಹ್ಮರಾಕ್ಷಸಾಹ. ಈ ರಾಜಸೂಯ ಯಾಗ ಅನ್ನುವಂಥದ್ದು ತುಂಬ ಶ್ರೇಷ್ಠವಾದ ಯಾಗ ಇದು. ಅದರಿಂದಾಗಿಯೇ ಇದಕ್ಕೆ ವಿಘ್ನ ಬರುವುದು ತುಂಬ ಅಂತ ಹೇಳ್ತಾರೆ. ತುಂಬ ವಿಘ್ನ ಬರ್ತದೆ. ಯಾಕಂದರೆ ಇದಕ್ಕೆ ಎಲ್ಲಾದರೂ ಒಂದು ಚೂರು ತಪ್ಪು ಸಿಗುತ್ತದ ಅಂತ ರಾಕ್ಷಸರು ಕಾಯ್ತಾ ಇರ್ತಾರೆ.
ಈ ರಾಜಸೂಯ ಯಾಗ ಮಾಡಬೇಕಾದ್ರೆ ಎಲ್ಲಾದರೂ ಒಂದು ಚೂರು ತಪ್ಪಾದರೂ ಕೂಡ ಬ್ರಹ್ಮರಾಕ್ಷಸರದನ್ನು ಈ ರಾಕ್ಷಸರುಗಳೇನೆಂದರೆ ನಾಶ ಮಾಡಿಬಿಡ್ತಾರೆ. ಅದರಿಂದಾಗಿ ರಾಜಸೂಯ ಯಾಗ ಮಾಡುವುದೇನು ಬಹಳ ದೊಡ್ಡದೇ, ಆದರೆ ಅದನ್ನು ಮಾಡಬೇಕಾದ್ರೆ ತುಂಬ ಜಾಗ್ರತೆಯಿಂದ ಮಾಡಬೇಕು. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ಒಂದೊಮ್ಮೆ ಎಲ್ಲಾದರೂ ಹೆಚ್ಚು ಕಮ್ಮಿ ಆಯಿತು ಅಂತ ಹೇಳಿದರೆ ಅದರಿಂದ ಏನಾಗಬಹುದು ಅಂತ ಹೇಳಿದರೆ, ಯುದ್ಧಂಚ ಕ್ಷತ್ರಶಮನಂ ಪೃಥಿವೀ ಕ್ಷಯಕಾರಕಂ ಕಿಂಚಿದೇವ ನಿಮಿತ್ತಂತು ಭವತ್ಯತ್ರ ಕ್ಷಯಾವಹಂ ಏತಸ್ಸಂಚಿಂತ್ಯ ರಾಗೇಂದ್ರ ಯಜ್ಞಮೇಕಂ ಸಮಾಚರ. ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಇಡೀ ಕ್ಷತ್ರಿಯ ಕುಲವೇ ನಾಶ ಆಗುವಂತಹ ಅವಘಡ ಆಗ್ಬೋದು, ಯುದ್ಧ ಆಗ್ಬೋದು, ದೊಡ್ಡ ಯುದ್ಧ ಆಗ್ಬೋದು, ಅದರಿಂದಾಗಿ ಸರ್ವನಾಶ ಆಗ್ಬೋದು, ಭೂಮಿಯ ನಾಶ ಆಗಿ ಹೋಗ್ಬೋದು. ಅಷ್ಟೆಲ್ಲ ಸಾಧ್ಯತೆ ಇದೆ. ಯಾಕಂದರೆ ರಾಜಸೂಯಾಗ ಅನ್ನುವಂತಹ ಅಷ್ಟು ದೊಡ್ಡದು. ಅದಕ್ಕಾಗಿ ಯೋಚನೆ ಮಾಡು, ಮಾಡಿ ಮಾಡು, ಖಂಡಿತವಾಗಿ ಮಾಡು ಮಾಡು ಅಂತ ಹೇಳಿದರು. ಆದರೆ ಸ್ವಲ್ಪ ಭಯ ಹುಟ್ಟಿಸಿ ಹೋದರು ನಾರದರು. ಅವನಿಗೆ ಬಾಳಯ್ಯ ನಿನಗೇನಾಗಲ್ಲ ಅಂತ ಹೇಳಬೇಕಿತ್ತ ಬೇಡ, ಆದರೆ ಹಾಗೆ ಹೇಳಿದ್ರು, ನೋಡಯ್ಯ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿಬಿಟ್ರೆ ಹೀಗಾಗತ್ತೆ ಅಂದರೆ ಟೆನ್ಷನ್ ಅವನಿಗೆ. ಆ ರೀತಿ ಹೇಳಿದ್ರು. ಧರ್ಮರಾಜ ರಾಜ್ಯಭಾರ ಮಾಡ್ತಾ ಇದ್ದಾನೆ, ನಾರದರನ್ನು ಕಳಿಸ್ಕೊಟ್ಟ, ರಾಜ್ಯಭಾರ ಮಾಡ್ತಾ ಇದ್ದಾನೆ. ಮಾಡ್ತಾ ಇರಬೇಕಾದ್ರೆ ಒಂದು ಕಡೆಯಿಂದ ಅಪ್ಪ ಹೇಳಿದ್ದಾರೆ ರಾಜಸೂಯಾಗ ಮಾಡಬೇಕು, ರಾಜಸೂಯಾಗ ಮಾಡಬೇಕು ಅಂತ. ಅದಕ್ಕೋಸ್ಕರ ತನ್ನ ಮಂತ್ರಿಗಳನ್ನೆಲ್ಲ ಕರೆದ್ನಂತೆ. ಮಂತ್ರಿಗಳನ್ನೆಲ್ಲ ಕರೆದು ಮಂತ್ರಿಗಳ ಹತ್ರ ಪ್ರಸ್ತಾವನೆಯನ್ನು ಮಾಡಿದ್ನಂತೆ, ಈ ರೀತಿ ರಾಜಸೂಯಾಗ ಮಾಡಬೇಕು ಅಂತಿದ್ದೇನೆ, ನಿಮ್ಮ ಅಭಿಪ್ರಾಯ ಏನು ಅಂತ. ಅದಕ್ಕೆ ಅವ್ರು ಹೇಳ್ತಾರೆ, ಖಂಡಿತ ರಾಜಸೂಯಾಗ ನೀನು ಮಾಡಲೇಬೇಕಾದದ್ದು, ನಿನಗೆ ಮಾಡುವಂತಹ ಸಾಮರ್ಥ್ಯ ಇದೆ, ನೀನು ಮಾಡು ಅಂತ ಅವರು ಕೂಡ ಇವನಿಗೆ ಧೈರ್ಯವನ್ನು ಕೊಟ್ಟರು. ಆದರೂ ಕೂಡ ನಾರದರೊಂದು ಹುಳ ಕಿವಿಗೆ ಬಿಟ್ಟಿದಾರಲ್ವ, ಅದಕ್ಕೋಸ್ಕರ ಅವನಿಗೆ ಇನ್ನೂ ಸ್ವಲ್ಪ ಧೈರ್ಯ ಇಲ್ಲ. ತನ್ನ ಸಹೋದರನನ್ನು ಕರೆದ, ಭೀಮಸೇನ, ಅರ್ಜುನ, ನಕುಲ, ಸಹದೇವ ಅವರನ್ನೆಲ್ಲ ಕರೆದ. ತನ್ನ ಮಾವನನ್ನು ಕರೆದ, ದ್ರುಪದನನ್ನು, ಧೃಷ್ಟದ್ಯುಮ್ನ ಅಂತೂ ಅಲ್ಲೇ ಇದ್ದ, ದೃಷ್ಟದ್ಯುಮ್ನನ್ನು ಕರೆದ. ವೇದವ್ಯಾಸರಲ್ಲೇ ಇದ್ದರು, ವೇದವ್ಯಾಸರನ್ನು ಇವರನ್ನೆಲ್ಲ ಕರೆದು, ಸ್ವಾಮಿ ಈ ರೀತಿ ರಾಜಸೂಯಾಗ ಮಾಡಬೇಕು ಅಂತಿದ್ದೀನಿ, ಏನು ಆಗತ್ತಾ, ಏನು ಕತೆ, ಮಾಡ್ಬೋದಾ, ಏನು ಕತೆ ಅಂತ. ಅದಕ್ಕೆ ಅವ್ರು ಹೇಳಿದ್ರು, ಖಂಡಿತ ನೀನು ಮಾಡಲೇಬೇಕಾದದ್ದು, ನಿನಗೆ ಮಾಡಲಿಕ್ಕಾಗತ್ತೆ, ನೀನು ಖಂಡಿತವಾಗಿ ಮಾಡ್ತೀಯಾ, ಆಗತ್ತೆ ಅಂತ ಅವರು ಕೂಡ ಧೈರ್ಯ ಕೊಟ್ಟರು. ಅಷ್ಟಾದರೂ ಕೂಡ ಇನ್ನೂ ಧೈರ್ಯ ಬಂದಿಲ್ಲ ನೋಡಿ ಈ ಧರ್ಮರಾಜನಿಗೆ, ಇನ್ನೂ ಅವನಿಗೆ ಬರಲಿಲ್ಲ. ಅದಕ್ಕೋಸ್ಕರ ಅವನು ಹೇಳ್ತಾನೆ, ಇದು ಕೇವಲ ನನಗೊಬ್ಬನಿಗೋಸ್ಕರ ನಾನು ಮಾಡ್ತಾ ಇರೋದಲ್ವಲ್ಲ, ನಾನು ಇಡೀ ಲೋಕದ ಕ್ಷೇಮಕ್ಕೋಸ್ಕರ ಮಾಡ್ತಾ ಇರೋದು. ಎಷ್ಟು ಅಂದರೆ ಅವನಿಗೊಂದು ನಂಬಿಕೆ ಇದೆ ನೋಡಿ. ಆ ನಂಬಿಕೆ ಎಷ್ಟು ಕೆಲಸ ಮಾಡ್ತದೆ ಅಂತ ಹೇಳಿದರೆ, ನಹಿ ಯಜ್ಞ ಸಮಾರಂಭ ಕೇವಲ ಆತ್ಮವಿವೃದ್ಧಯೇ ಭವತೀತಿ ಸಮಾಜ್ಞಾಯ ಎತ್ತತಃ ಕಾರ್ಯಮುದ್ವಹನ್. ನನಗೋಸ್ಕರ ನಾನು ಮಾಡ್ತಾ ಇರೋದಲ್ಲ, ಸ್ವಾರ್ಥಕ್ಕೋಸ್ಕರ ಮಾಡ್ತಾ ಇರೋಲ್ಲ, ಮತ್ತು ಎಲ್ರಿಗೂ ಒಳ್ಳೆಯದಾಗಲಿ, ಇಡೀ ದೇಶಕ್ಕೆ ಕ್ಷೇಮವಾಗಲಿ ಅಂತ ನಾನು ಮಾಡ್ತಾ ಇರೋದು. ಅದಕ್ಕೋಸ್ಕರ ಸ ನಿಶ್ಚಯಾರ್ಥಂ ಕಾರ್ಯಸ್ಯ ಕೃಷ್ಣಮೇವ ಜನಾರ್ದನಂ ಸರ್ವಲೋಕಾತ್ ಪರಂ ಮತ್ವ ಜಗಾಮ ಮನಸ ಹರಿಂ. ನನಗೆ ಒಂದು ಧೈರ್ಯ ತಂದುಕೊಡಬೇಕು ಅಂದರೆ ಕೃಷ್ಣ ಹೇಳಬೇಕು. ನೋಡಿ ಧರ್ಮರಾಜನೇ, ಕೃಷ್ಣ ಹೇಳ್ದ ಅಂತ ಹೇಳಿದ್ರೆ ನನಗೆ ಧೈರ್ಯ ಬರುತ್ತೆ.
ಇನ್ಯಾರು ಹೇಳಿದರೂ ಅವನಿಗೆ ಧೈರ್ಯ ಇಲ್ಲ. ಅಂದರೆ ನೋಡಿ, ಕೃಷ್ಣನಲ್ಲಿ ಅಷ್ಟು ನಂಬಿಕೆ ಪಾಪ ಧರ್ಮರಾಜನಿಗೆ. ಅದಕ್ಕೋಸ್ಕರ ಮನಸ್ಸಿನಲ್ಲಿ ಕೃಷ್ಣನನ್ನು ಸ್ಮರಣೆ ಮಾಡಿದಂತೆ, ಕೃಷ್ಣ ನಿನಗೆ ಗೊತ್ತಿಲ್ಲದೆ ಇರುವುದು ಏನಿದೆ, ನಿನಗೆಲ್ಲ ಗೊತ್ತಿದೆ ನಿನಗೆ. ಅಪ್ರಮೇಯಂ ಅನಾದ್ಯಂತಂ ಕಾಮಾಜ್ಜಾತಮಜಂ ಋಷು ಪಾಂಡವಸ್ತರ್ಕಯಾಮಾಸ ಕರ್ಮಭಿಹಿ ದೇವನಿರ್ಮಿತೈಹಿ. ಆ ಕೃಷ್ಣನನ್ನು ಯಾವ ರೀತಿ ಯೋಚನೆ ಮಾಡ್ತಾನೆ ಅಂದರೆ, ಸ್ವಾಮಿ ನೀನು ಅಪ್ರಮೇಯ, ಅಂದರೆ ನಿನ್ನನ್ನು ಅಳಿಲಿಕ್ಕೆ ಯಾರ ಕೈಲಿ ಸಾಧ್ಯ ಉಂಟು? ನಿನ್ನ ಸಾಮರ್ಥ್ಯವನ್ನಾಗಲಿ ನಿನ್ನ ಗುಣಗಳನ್ನಾಗಲಿ, ಅಂದರೆ ನೀನು ಎಷ್ಟು ಒಳ್ಳೆಯವನಂತ ಯಾರಿಗೆ ಲೆಕ್ಕಾಚಾರ ಮಾಡಲಿಕ್ಕೆ ಸಾಧ್ಯ ಉಂಟು? ನೀನಾಗಿ ಇಲ್ಲಿ ಬಂದವನು, ನಿನ್ನನ್ನು ಯಾರು ಹುಟ್ಟಿಸಿದ್ದಿಲ್ಲ, ನಿನ್ನ ಒಂದು ಇಚ್ಛೆಯಂತೆ ನಾವು ವಿಷ್ಣು ಸಹಸ್ರನಾಮಲ್ಲಿ ಹೇಳ್ತೇವಲ್ವ, ಆತ್ಮಯೋ ನಿಸ್ವಯಂ ಜಾತಃ ಅಂತ, ತಾನಾಗಿ ಬಂದವನು ನೀನು, ನಮ್ಮ ಹಾಗೆಲ್ಲ. ಅದರಿಂದಾಗಿ ನಾವು ಏನು ಮಾಡಲಿಕ್ಕೆ ಹೊರಟಿದ್ದೇವೆ ಎಲ್ಲ ನಿನಗೆ ಗೊತ್ತಿದೆ ಸ್ವಾಮಿ. ನಾಸ್ಯ ಕಿಂಚಿದ್ ಅವಿಜ್ಞೇಯಂ, ನಿನಗಿಲ್ಲಿ ಗೊತ್ತಾಗದೇ ಇದ್ದದ್ದೇನಿಲ್ಲ. ನೀನು ದ್ವಾರಕೆಯಲ್ಲಿದ್ದರೂ ಕೂಡ ನಮ್ಮ ಮೇಲೊಂದು ಕಣ್ಣು ಇಟ್ಟೇ ಇರ್ತೀಯ ನೀನು. ಅಷ್ಟು ಮಾತ್ರ ಅಲ್ಲ, ನಾವು ಏನು ಮಾಡ್ತಾ ಇರ್ತೇವೆ ಎಲ್ಲ ನಿನಗೆ ಗೊತ್ತಾಗೇ ಇರ್ತದೆ. ಅದಕ್ಕೆ ನಿನಗೆ ಗೊತ್ತಾಗದೇ ಇದ್ದದ್ದೇನಿಲ್ಲ. ನಾಸ್ಯ ಕಿಂಚಿದ ಅಕರ್ಮಜಂ, ಅಂದರೆ ನೀನು ಮಾಡದೇ ಇದ್ದದ್ದು ಏನಿಲ್ಲ, ನಿನಗೆ ಅಸಾಧ್ಯವಾದದ್ದು ಏನಿಲ್ಲ ಸ್ವಾಮಿ. ನಿನಗೆ ಗೊತ್ತಿಲ್ಲದೆ ಇದ್ದದ್ದು ಏನಿಲ್ಲ, ನಿನಗೆ ಅಸಾಧ್ಯವಾದದ್ದು ಏನಿಲ್ಲ. ನೀನು ಒಮ್ಮೆ ಯೋಚನೆ ಮಾಡಿದೆ ಅಂತ ಹೇಳಿದರೆ, ಸಂಕಲ್ಪ ಮಾಡಿದೆ ಅಂದರೆ ವ್ಯರ್ಥವಾಗುವುದು ಯಾವುದೂ ಇಲ್ಲ. ಸತ್ಯವಾಗ್ ಸತ್ಯ ಸಂಕಲ್ಪ ಅಂತ. ಅದಕ್ಕೋಸ್ಕರ ಹೇಳ್ತಾರೆ, ನಾಸ್ಯ ಕಿಂಚಿತ್ ಭವೇನ್ ಮೋಘಂ. ನೀನೊಂದು ಯೋಚನೆ ಮಾಡಿದೆ, ಸಂಕಲ್ಪ ಮಾಡಿದೆ, ಹೇಳಿದೆ ಅಂದರೆ ಅದು ಯಾವತ್ತೂ ವ್ಯರ್ಥ ಆಗುವುದು ಅಂತಿಲ್ಲ. ಈ ರೀತಿ ಹೇಳಿ ಕೃಷ್ಣನ ಸ್ಮರಣೆ ಮಾಡ್ತಾನಂತೆ. ಸತುತಾಂ ನೈಷ್ಟಿಕೀಂ ಬುದ್ಧಿಂ ಕೃತ್ವಾ ಪಾರ್ಥೋ ಯುಧಿಷ್ಠಿರಃ ಗುರುವದ್ ಭೂತಗುರವೇ ಪ್ರಾಹಿಣೋತು ದೂತಮಂಜಸ. ಕೃಷ್ಣನನ್ನ ಬರೀ ನಮ್ಮ ಸೋದರ ಮಾವನ ಮಗ ಅಂತ ಅಷ್ಟೇ ಅಲ್ಲ, ಮತ್ತೆ ನನ್ನ ಗುರು ಅಂತ ತಿಳ್ಕೊಂಡಿದ್ದಾನಂತೆ ಧರ್ಮರಾಜ. ನಮ್ಮ ಗುರು ಕೃಷ್ಣ ಹೇಳಿದರೆ ಸರಿ, ಅವನು ಹೇಳಿದರೆ ಅವನಿಗೆ ನಂಬಿಕೆ. ಅದಕ್ಕೋಸ್ಕರ ಕೃಷ್ಣನಿಗೋಸ್ಕರ ತನ್ನ ಸಾರಥಿಯನ್ನು ಕಳಿಸ್ಕೊಟ್ನಂತೆ. ಇಂದ್ರಸೇನ ಅಂತ ಸಾರಥಿಯನ್ನು ಕಳಿಸ್ಕೊಟ್ನಂತೆ. ಹೋಗು ಕೃಷ್ಣನಿಗೆ ಹೇಳು, ಕೃಷ್ಣನಿಗೆ ಹೇಳಿ ಕೃಷ್ಣನ ಕರ್ಕೊಂಡು ಬಾ ಅಂತ. ಆ ಇಂದ್ರಸೇನ ಏನಿದ್ದಾನೆ ಅವನು ಹೋದ. ಹೋಗಿ ಕೃಷ್ಣನ ಹತ್ರ ಈ ರೀತಿ ವಿಷಯವನ್ನು ಹೇಳಿದ. ಈ ರೀತಿ ರಾಜಸೂಯಾಗ ಮಾಡಬೇಕು ಅಂತ ಧರ್ಮರಾಜ ನಿಶ್ಚಯ ಮಾಡ್ತಾ ಇದ್ದಾನೆ, ಅದಕ್ಕೆ ನೀನು ಬರಬೇಕು. ನೀನು ಹೇಳಿದೆ ಅಂತ ಹೇಳಿದರೆ ಕೃಷ್ಣನೇ ಧರ್ಮರಾಜನಿಗೆ ಧೈರ್ಯ ಬರುತ್ತೆ ಹಾಗೆ ಅಂತ. ಅದೇ ಸಂದರ್ಭದಲ್ಲಿ ಅಂದರೆ ನೋಡಿ, ಇಲ್ಲಿ ಒಂದೊಂದು ಕಡೆ ಒಂದೊಂದು ಬರ್ತದೆ. ಭಾಗವತದಲ್ಲಿ ಏನು ಬರ್ತದೆ ಅಂತ ಹೇಳಿದರೆ, ಈ ರಾಜಸೂಯ ಯಾಗ ಮಾಡ್ತಾ ಇದ್ದಾನೆ ಧರ್ಮರಾಜ ಅಂತ ಯಾರು ಹೇಳಿದ್ದು ಅಂದರೆ ನಾರದರು. ನಾರದರು ಹೋಗಿ ಕೃಷ್ಣನಿಗೆ ಹೇಳಿದ್ದು. ಭಾಗವತದಲ್ಲಿ ಬರ್ತದೆ, ಮಹಾಭಾರತದಲ್ಲಿ ಬರ್ತದೆ, ಸಾರಥಿಯನ್ನು ಕಳಿಸ್ಕೊಟ್ಟ ಧರ್ಮರಾಜ ಅಂತ. ಅಲ್ಲ, ಹಾಗೆ ನಾರದರು ಹೇಳಿದ್ದ, ಸಾರಥಿ ಹೇಳಿದ್ದ ಅಂತ ಇಬ್ಬರು ಹೇಳಿದ್ರು ಅಂತ ಇಟ್ಕೊಳ್ಳೋಣ. ಯಾಕಂದರೆ ನಾರದರು ಇಲ್ಲಿಂದ ತಾವು ದ್ವಾರಕ್ಕೆ ಹೋಗಿದ್ದಾರೆ. ದ್ವಾರಕೆಗೆ ಹೋದಾಗ ಅವರು ಹೇಳಿದರು. ಆದರೆ ನಾರದರು ಹೇಳಿದ ಅಧಿಕೃತ ಅಲ್ವಲ್ಲ, ಅದಕ್ಕೋಸ್ಕರ ಅಧಿಕೃತವಾಗಿ ಕಳಿಸ್ಕೊಟ್ಟ, ತನ್ನ ಸಾರಥಿಯನ್ನೇ ಕಳಿಸ್ಕೊಟ್ಟ. ಅದಾಗಬೇಕಾದ್ರೆ ಇನ್ನೊಂದು ವಿಷಯ ಅಲ್ಲಿ ನಡೆದಿದೆ ನೋಡಿ.
ಏನು ಅಂತ ಹೇಳಿದರೆ, ಇದನ್ನು ನಮಗೆ ಇಲ್ಲಿ ಸ್ಪಷ್ಟ ಗೊತ್ತಾಗೋದಿಲ್ಲ. ಅದೇ ಸಂದರ್ಭದಲ್ಲಿಯೇ ಕೃಷ್ಣನ ಪತ್ನಿಯರೇನಿದ್ದಾರೆ 16,100 ಮಂದಿಯರು, ಇವರೆಲ್ಲೇನೆಂದರೆ ಬೇರೆ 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 ರಾಜ್ಯದ ರಾಜಕುಮಾರಿಯರು. ಅವರ ಎಲ್ಲ ತಂದೆ ಸಹೋದರಂದಿರೇನಿದ್ದಾರೆ ಅಂದರೆ ಇವಾಗೆಲ್ಲ ಅವರೆಲ್ಲ ಕೃಷ್ಣನ ಬಂಧುಗಳು, ಅಂದರೆ ಕೃಷ್ಣನ ಮಾವಂದಿರು ಇವರೆಲ್ಲ, ಕೃಷ್ಣನ ಮಾವ ಬಾವ ಇವರೆಲ್ಲ, ಅವರೆಲ್ಲರೂ ಕೂಡ ಸೇರಿ ಒಬ್ಬ ಬ್ರಾಹ್ಮಣನನ್ನು ಕಳಿಸ್ಕೊಟ್ಟಿದ್ದಾರಂತೆ ದೂತನನ್ನಾಗಿ ಕೃಷ್ಣನ ಬಳಿ. ಯಾಕೆ ಅಂತ ಹೇಳಿದರೆ ಕೃಷ್ಣ ದೊಡ್ಡ ಸಂಕಟ ಒದಗಿ ಬಂದಿದೆ ನಮಗಿವಾಗ ಅಂತ. ಏನು ಅಂತ ಹೇಳಿದರೆ, ಜರಾಸಂಧ ಒಬ್ಬ ಇದ್ದಾನೆ, ಆಗಿನ ಕಾಲದ ದೊಡ್ಡ ಧೂರ್ತ, ಮಹಾಪಾಪಿ, ಆದರೆ ಅಷ್ಟೇ ಬಲಿಷ್ಠ, ಮಹಾಬಲಿಷ್ಠ ಜರಾಸಂಧ. ಆ ಜರಾಸಂಧನ ಒಂದು ಉಪಟಳವನ್ನು ತಡ್ಕೊಳ್ಳಿಕ್ಕಾಗ್ತಾ ಇಲ್ಲ. ಒಂದು ದೊಡ್ಡ ಒಂದು ಯಾಗಕ್ಕೆ ತೊಡಗಿದ್ದಾನಂತೆ ಅವನು, ಭೈರವ ಯಾಗ. ಯಾಗ ಮಾಡಿಕೊಳ್ಳಿ, ನಮಗೇನು ಅಂತ ಹೇಳಿದರೆ ಅಂತಿಂಥ ಯಾಗ ಅಲ್ಲ, ಅದು ನರಬಲಿಯನ್ನು ಕೊಡುವಂತಹ ಯಾಗ. ಯಾರು ಒಬ್ಬನೇ ಯಾವನ ಮನುಷ್ಯನನ್ನು ಬಲಿ ಕೊಡ್ತಾ ಇದ್ದಾನೆಂದರೆ ಇಲ್ಲ, 22,800 ರಾಜಕುಮಾರರನ್ನು ಬಲಿ ಕೊಡ್ತಾ ಇದ್ದಾನೆ. ಮಾರಣ ಹೋಮ ಅದು. ಅದಕ್ಕೋಸ್ಕರ ಅಷ್ಟೂ ರಾಜಕುಮಾರರನ್ನು ತನ್ನ ಸೆರೆಮನೆಯಲ್ಲಿಟ್ಟುಕೊಂಡಿದ್ದಾನೆ. ಇವಾಗ ಯಾಗ ಮಾಡ್ಕೊಳ್ಳಿಕ್ಕೆ ಸಿದ್ಧ ಮಾಡ್ಕೊಂಡಿದ್ದಾನೆ ಅವನು. ಅವನು ಯಾಗ ಮಾಡಿದ ಅಂತ ಹೇಳಿದರೆ ಇಷ್ಟೂ ರಾಜಕುಮಾರರು ನಾಶ ಆಗಿ ಹೋಗ್ತಾರೆ. ಅದಕ್ಕೋಸ್ಕರ ಅವ್ರ ತಂದೆಯಂದಿರು, ಅಣ್ಣಂದಿರು ಇವರೆಲ್ಲ ಕೃಷ್ಣನಿಗೆ ಹೇಳಿ ಕಳಿಸಿದ್ದಾರೆ, ಕೃಷ್ಣ ನೀನು ನಮ್ಮ ಬಂಧು, ಇವತ್ತು ಆಪ್ತ ಸರ್ವಸ್ವ, ಅದಕ್ಕೆ ನಿನ್ನ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇವೆ, ಹೇಗಾದರೂ ಆ ಎಲ್ಲ ನಮ್ಮ ರಾಜಕುಮಾರರನ್ನು ನೀನು ರಕ್ಷಿಸಬೇಕು ಅಂತ. ಅದಕ್ಕೆ ಸರಿಯಾಗಿ ಇಲ್ಲಿ ದೂತ ಬಂದು ಹೇಳಿದ, ರಾಜಸೂಯ ಯಾಗ ಮಾಡಬೇಕು ಅಂತ. ಓ, ಒಂದು ಕಲ್ಲಿನಿಂದ ಎರಡು ಹಣ್ಣನ್ನು ಬೀಳಿಸು ಅಂತ ಕೃಷ್ಣ ಲೆಕ್ಕಾಚಾರ ಮಾಡಿದ. ಮಾಡಿ ಕೂಡಲೇ ತಾನು ದ್ವಾರಕೆಯಿಂದ ಇಂದ್ರಪ್ರಸ್ಥದ ಕಡೆಗೆ ಹೊರಟು ಬಂದ. ಬರಬೇಕಾದ್ರೆ ತನ್ನ ಎಲ್ಲ ಪತ್ನಿಯರನ್ನು ಕರ್ಕೊಂಡು ಬಂದಿದ್ದಾನೆ. ಉಳಿದ ಯಾದವರೊಟ್ಟಿಗೂ ಬಂದ. ಬರ್ತಾ ಇದ್ದ ಹಾಗೇನೆ ಧರ್ಮರಾಜ ಸ್ವಾಗತ ಮಾಡಿದ. ಕೃಷ್ಣ ಅಂತ ಹೇಳಿದ್ರೆ ಅವನಿಗೆ ದೇವರು, ಧರ್ಮರಾಜನಿಗೆ ಎಲ್ಲ ಪಾಂಡವರಿಗೆ ಅಂಥ ಕೃಷ್ಣನ ಮಹಾಭಕ್ತರವರು. ಅದರಿಂದಾಗಿಯೇ ಕೃಷ್ಣನ ಭಕ್ತಿಯಿಂದಲಾಗಿಯೇ ಅವರು ಯಾವತ್ತೂ ಜಯಿಸಿದ್ದು. ಕೃಷ್ಣ ಬಂದ ಕೂಡಲೇ ಕೃಷ್ಣನಿಗೆ ಸ್ವಾಗತ ಮಾಡಿದರು. ಕೃಷ್ಣನಿಗೇನು ಪೂಜೆ ಮಾಡಬೇಕು ಆ ಎಲ್ಲ ಪೂಜೆಯನ್ನು ಕೂಡ ಮಾಡಿದ್ರಂತೆ. ಮಾಡಿ ಕೃಷ್ಣ ವಿಶ್ರಾಂತಿಯನ್ನು ತಗೊಂಡ. ಕೃಷ್ಣ ವಿಶ್ರಾಂತಿ ತಗೊಂಡ ಮೇಲೆ ಧರ್ಮರಾಜ ಕೈ ಜೋಡಿಸಿ ಹೇಳ್ತಾನೆ, ಕೃಷ್ಣ ನಿನಗೆ ಗೊತ್ತಿಲ್ಲದೆ ಇದ್ದದ್ದು ಏನೂ ಇಲ್ಲ, ನಿನಗೆಲ್ಲ ಗೊತ್ತಿದೆ. ಹಾಗಿದ್ದರೂ ಕೂಡ ನಿನ್ನ ಹತ್ರ ನಾನು ಹೇಳ್ತಾ ಇದ್ದೇನೆ. ಪ್ರಾರ್ಥಿತೋ ರಾಜಸೂಯೋ ಮೇ ನಚಾಸೋ ಕೇವಲೇಪ್ಸೆಯ ಪ್ರಾಪ್ಯತೆ ಏನಕ್ಕೇನೇಹ ವಿದಿತಂ ತವ ಚಾಚ್ಯುತ. ರಾಜಸೂಯ ಯಾಗ ಮಾಡಬೇಕು ಅಂತ ಒಂದು ಪ್ರಾರ್ಥನೆ ಮನಸ್ಸಿನಲ್ಲಿದೆ, ಯೋಚನೆ ಇದೆ. ಆದರೆ ನಾನು ಇಚ್ಛೆ ಮಾಡಿದ ಕೂಡಲೇ ಏನೂ ಆಗೋಲ್ವಲ್ಲ ಹೇಳ್ತಾ ಇದ್ದಾನೆ ಧರ್ಮರಾಜ. ಯಾಕಂತ ಹೇಳಿದ್ರೆ ಹರಿಚಿತ್ತ ಸತ್ಯ, ನರಚಿತ್ತಕ್ಕೆ ಬಂದದ್ದು ಲವಲೇಶವು ನಡೆಯಲ್ಲು. ನೀನು ಇಚ್ಛೆ ಮಾಡಬೇಕಯ್ಯ, ನಾವು ಇಚ್ಛೆ ಮಾಡಿದರೆ ಆಗೋಲ್ಲ ಕೃಷ್ಣ. ಅದಕ್ಕೋಸ್ಕರ ಯಸ್ಮಿನ್ ಸರ್ವಂ ಸಂಭವತಿ ಯದಾ ಸರ್ವೇಶ ಉಚ್ಯತೆ ರಾಜಸೂಯಾಭಿಷೇಕೋಯಂ ತದಾ ಸಾಮ್ರಾಜ್ಯಮಿಷ್ಯತೆ.
ಯಾಕಂದರೆ ಈ ರಾಜಸೂಯ ಯಾಗ ಆಗಬೇಕು ಅಂತ ಹೇಳಿದರೆ ಅದಕ್ಕೆ ಸಂಬಂಧಪಟ್ಟಾಗ ಏನೇನೇನೇನು ಕರ್ಮಗಳಿದೆಯೋ ಅದೆಲ್ಲ ಆಗಬೇಕು. ಒಂದು ಚೂರು ಹೆಚ್ಚು ಕಮ್ಮಿ ಆಗ್ಬೋದು. ಎಲ್ಲಿ ಅಂದರೆ ಇಡೀ ವಿಶ್ವದ ಎಲ್ಲ ರಾಜರುಗಳನ್ನು ಗೆದ್ಕೊಂಡು ಬರಬೇಕು. ಗೆದ್ದುಕೊಂಡು ಬಂದು ಆಮೇಲೆ ರಾಜಸೂಯ ಯಾಗ ಮಾಡೋದು. ಯಾಕಂದರೆ ರಾಜಸೂಯ ಯಾಗವನ್ನು ಮಾಡಿ ಅದರ ಅವಭೃತ ಸ್ನಾನ ಆಯ್ತು ಅವನಿಗೆ ಅಂದರೆ ಅವನು ಸಾಮ್ರಾಟ್ ಅಂತ, ಇಡೀ ವಿಶ್ವದ ಏಕ ಚಕ್ರವರ್ತಿ ಅವನು. ಹಾಗಾಗಬೇಕು ಅಂತ ಹೇಳಿದ್ರೆ ಎಷ್ಟು ಕಷ್ಟ ಇದೆ. ಅದಕ್ಕಾಗಿ ಹೇಳ್ತಾನೆ, ತಂ ರಾಜಸೂಯಂ ಸುಹೃದಃ ಪ್ರಾಪ್ಯಮಾಹುಹು ಸಮೇತ್ಯ ಮಾಂ ತತ್ರ ಮೇ ನಿಶ್ಚಿತಾ ಬುದ್ಧಿ ತವ ಕೃಷ್ಣ ಗಿರಾ ಭವೇತ್. ಅದಕ್ಕೆ ನಾನು ನನಗೆ ಆಪ್ತರು ಬಂಧುಗಳು ಇಷ್ಟರು ಏನಿದ್ದಾರೆ ಅವರ ಹತ್ರ ಎಲ್ಲ ಕೇಳಿದ್ದೇನೆ, ಎಲ್ಲರೂ ಒಪ್ಕೊಂಡಿದ್ದಾರೆ. ಆಯಿತು ಧರ್ಮರಾಜ, ನೀನು ಮಾಡಲೇಬೇಕಾದದ್ದು ಮಾಡಲೇಬೇಕಾದದ್ದು, ಆದರೆ ಕೃಷ್ಣ ನೀನು ಹೇಳಿದ್ರೆ ನನಗೆ ನಂಬಿಕೆ ಇಲ್ಲ ಅಂತ ಹೇಳ್ತಾನೆ. ನೀನೊಬ್ಬ ಹೇಳಿದ್ರೆ ನನಗೆ ನಂಬಿಕೆ ಬರ್ತದೆ, ಉಳಿದವರು ಯಾರು ಹೇಳಿದ್ರೆ ನನಗೆ ನಂಬಿಕೆ ಬರೋಲ್ಲ. ಯಾಕೆ ಅಂದರೆ ಕಾರಣ ಹೇಳ್ತಾನೆ, ಕೇಚಿದ್ಧಿ ಸೌಹೃದಾ ದೇವ ದೋಷನ್ನ ಪರಿಚಕ್ಷತೆ ಅರ್ಥಹೇತೋಸ್ತಥಾ ಚಾನ್ಯೆ ಪ್ರಿಯಮೇವ ವದಂತ್ಯುತ. ಕೆಲವರು ಏನು ಅಂತ ಹೇಳಿದರೆ, ನಾವು ಅವರ ಹತ್ರ ಏನು ಹೇಳಿದ್ರೆ ಈ ರೀತಿ ಮಾಡಬೇಕು ಅಂತಿದ್ದೇವೆ ಒಂದು ಕಾರ್ಯಕ್ರಮ, ಅಥವಾ ಏನಾದರೂ ಒಂದು ಮಾಡಿ ಮಾಡಿ ಮಾಡಿ, ಏನು ತೊಂದರೆ ಇಲ್ಲ, ಆಗತ್ತೆ ನಿಮಗೆ, ಮಾಡಿ ಮಾಡಿ. ಆದರೆ ಈಗ ವಾಸ್ತವಿಕವಾಗಿ ಏನಂದರೆ ನಾವೇನಾದರೂ ಅದರದ್ದು ಫಾಲ್ಟ್ ಹೇಳಿದರೆ ಬೇಜಾರಾಗುತ್ತೋ ಏನೋ ಅಂತ, ಈ ರೀತಿ ಬೇಜಾರಾಗುತ್ತೋ ಏನೋ ಅಂತೇಳಿ ಕೆಲವರು ದಾಕ್ಷಿಣ್ಯದಿಂದಾಗಿ ಅದರ ದೋಷ ಹೇಳಲಿಕ್ಕೆ ಹೋಗೋಲ್ಲ. ಅದಕ್ಕೋಸ್ಕರ ಮಾಡ್ತೀರಲ್ಲ ಮಾಡಿ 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 ಅಂತ ಹೇಳಿಬಿಡ್ತಾರೆ. ಇನ್ನು ಕೆಲವರು ಹೇಳ್ತಾರೆ, ಈ ರೀತಿ ನಾವೇನೊಂದು ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ ಅಂದರೆ ಮಾಡಿ ಮಾಡಿ, ಖಂಡಿತ ಮಾಡಿ ಖಂಡಿತ ಮಾಡಿ, ಯಾಕಂದರೆ ನಮಗೇನಾದರೂ ಲಾಭ ಇದೆಯಾ ಅಂತ ನೋಡಲಿಕ್ಕೆ, ಅದರಿಂದ ನಮಗೇನು ಲಾಭ ಸಿಗತ್ತೆ ಅನ್ನೋದನ್ನು ನೋಡಲಿಕ್ಕೋಸ್ಕರ ಕೆಲವರು ಮಾಡಿ ಅಂತ ಹೇಳ್ತಾರೆ. ಅರ್ಥ ಹೇತು, ಯಾಕಂದರೆ ನಮಗೂ ಏನಾದರೂ ಒಂದು ದುಡ್ಡು ಕೊಡ್ಬೋದು ಅಥವಾ ಸಂಭಾವನೆ ಕೊಡ್ಬೋದು, ಈ ರೀತಿ ಆಸೆಯಿಂದ ಕೆಲವರು ಹೇಳ್ಬೋದು. ಇನ್ನು ಕೆಲವರು ಹೇಗಂತ ಹೇಳಿದರೆ, ಪ್ರಿಯಮೇವ ಪ್ರತೀಕ್ಷಂತೆ ಕೇಚಿನ್ನಾತ್ಮನಿ ಯದ್ಧಿತಂ ಏವಂ ಪ್ರಾಯ ಪ್ರದೃಶ್ಯಂತೆ ಜನವಾದ ಪ್ರಯೋಜನೆ. ಇನ್ನು ಕೆಲವರೇನು ಅಂತ ಹೇಳಿದರೆ, ನಮಗೆ ಏನು ಪ್ರಿಯವಾದದ್ದಿದೆ ಅದನ್ನು ಮಾತ್ರ ನೋಡ್ತಾ ಇರ್ತಾರೆ ಅಷ್ಟೇ, ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡಲಿಕ್ಕೆ ಹೋಗೋಲ್ಲ. ಅದಕ್ಕೇನಂದರೆ ಒಂಥರ ಅಲಸ್ಯ. ಅದಕ್ಕೆ ಸ್ವಾಮಿ ಈ ರೀತಿ ನಾವೇನೋ ಮಾಡಬೇಕು ಅಂತಿದ್ದೆ, ಮಾಡಿ ಮಾಡಿ ಮಾಡಿ, ಏನು ತಲೆಗೆಡಿಸ್ಕೊಳ್ಳಿಕ್ಕೆ ಹೋಗಲ್ಲ, ನೀವು ಮಾಡಬೇಕು ಬಿಡಬೇಕು ಅಂದರೆ ಏನಂದರೆ ಅಯ್ಯೋ ನಮಗೊಂದು ಉಪದ್ರ ತಪ್ಪಿದರೆ ಸರಿ ಇದೆ, ಇಲ್ಲದ್ರೆ ನಾವು ಮಾಡಬೇಡಿ ಅಂದರೆ ಹೌದಾ ಹಾಗ ಹೀಗೆ ಇನ್ನು 10 ಪ್ರಶ್ನೆ ಕೇಳ್ತಾರೆ. ಅದರ ಬದಲು ಮಾಡಿ ಮಾಡಿ ಒಳ್ಳೇದು ಅಂತೇಳಿ ಕಳಿಸ್ಬಿಡೋದು. ಈ ರೀತಿ ಅವರಿಗೇನೆಂದರೆ ನಮ್ಮ ಬಗ್ಗೆ ಯೋಚನೆ ಇಲ್ಲ. ಅದಕ್ಕೆ ನನಗೆ ಈ ಮಾತುಗಳ ಬಗ್ಗೆ ಎಲ್ಲ ಅಷ್ಟು ನಂಬುವುದಿಲ್ಲ ಕೃಷ್ಣ ಅಂತ ಹೇಳ್ತಾನೆ. ಆದರೆ ನೀನಿದೆಯಲ್ವ ಕೃಷ್ಣ, ನೀನು ಯಾವತ್ತೂ ಯೋಚನೆ ಮಾಡದೆ ಹೇಳಲ್ಲ. ತ್ವಂ ತು ಸರ್ವಾನತೀತ್ಯೇತಾನ್ ಕಾಮಂ ಕ್ರೋಧಮತೀತ್ಯ ಚ ಪರಮನ್ನಃ ಕ್ಷಮ ಕ್ಷಮಕಾಲೇ ಯಥಾವದ್ವಕ್ತುಮರ್ಹಸಿ. ಕೃಷ್ಣ, ನೀನಾದರೂ ಯಾವುದೇ ಆಸೆ ಕ್ರೋಪ ಲೋಭ ಏನೂ ಇಲ್ಲ ನಿನಗೆ. ನೀನಾದರೂ ಏನು ಸತ್ಯವಾಗಿದೆ ಯಥಾರ್ಥವಾಗಿದೆ ನಮಗೂ ಒಳ್ಳೆಯದಾಗುವುದಿದೆ ಅದನ್ನು ಮಾತ್ರ ನೀನು ಹೇಳ್ತೀಯ. ಅದಕ್ಕೋಸ್ಕರ ನಿನ್ನ ಮಾತಿನ ಮೇಲೆ ನನಗೆ ಯಾವತ್ತೂ ನಂಬಿಕೆ ಕೃಷ್ಣ ಅಂತ ಹೇಳ್ತಾನೆ.
ಅದಕ್ಕೆ ಕೃಷ್ಣ ಹೇಳ್ತಾನೆ, ಅಯ್ಯೋ ಧರ್ಮರಾಜ, ಒಳ್ಳೇದಪ್ಪ, ಒಳ್ಳೆ ಕೆಲಸ, ನೀನು ಮಾಡಲೇಬೇಕಾದದ್ದು. ಯಾಕಂತ ಹೇಳಿದರೆ ಈ ರಾಜಸೂಯ ಯಾಗ ಅನ್ನುವಂಥದ್ದೇನಿದೆ, ಈ ರಾಜಸೂಯ ಯಾಗದ ಫಲ ಏನು ಗೊತ್ತುಂಟ ನಿನಗೆ? ಬ್ರಹ್ಮನ ಸ್ಥಾನ, ಚತುರ್ಮುಖ ಬ್ರಹ್ಮನ ಪದವಿಯೇ, ಅಂದರೆ ಆ ಸ್ಥಾನ ಸಿಗ್ತದೆಯಾ ರಾಜಸೂಯ ಯಾಗದ ನಿಜವಾದ ಫಲ ಅದು. ಆದರೆ ಅದಕ್ಕೇನೆಂದರೆ ಎಲ್ಲರೂ ಹೋಗಿ ಬ್ರಹ್ಮನ ಸ್ಥಾನದಲ್ಲಿ ಕೂರ್ಲಿಕ್ಕಾಗೋಲ್ಲ, ಬ್ರಹ್ಮನ ಪದವಿಯಲ್ಲಿ ಕೂರ್ಲಿಕ್ಕಾಗೋಲ್ಲ. ಆದರೆ ಯಾರಿಗೆ ಕೂರ್ಲಿಕ್ಕಾಗೋಲ್ಲ ಅವರಿಗೇನಿದು ಕಮ್ಮಿ ಮಾಡೋಲ್ಲ, ಮತ್ತು ಅವರ ಯೋಗ್ಯತೆಗಿಂತ ಹೆಚ್ಚು ಫಲವನ್ನು ತಂದುಕೊಡ್ತದೆ ಅದು. ನೋಡಿ, ಇವಾಗ ಹರಿಶ್ಚಂದ್ರ ಹೋಗಿ ಕೂತದ್ದು ಹಾಗೇನೆ. ನಿಜವಾಗಿಯೂ ಕೂಡ ರಾಜಸೂಯಾಗ ಮಾಡಿದ್ರಿಂದಾಗಿ ಅದರ ಫಲದಿಂದಾಗಿ ಅವನು ಮೇಲಕ್ಕೆ ಹೋಗಿದ್ದಾನೆ, ಇಂದ್ರಲೋಕಕ್ಕೆ ಹೋಗಿ ಕೂತಿದ್ದಾನೆ. ಇನ್ನು ನಿಮ್ಮಪ್ಪ ಪಾಂಡುರಾಜ ಇದ್ದಾನಲ್ವ, ನಿಜವಾಗಿಯೂ ಕೂಡ ನಿಮ್ಮಪ್ಪ ಪಾಂಡುರಾಜ ಯಾರು? ಪರಾವಹ ಅಂತ ಒಬ್ಬ ಮರುತವನು ಇಂದ್ರಲೋಕದಲ್ಲೇ ಇರಬೇಕಾದವನು. ಯಾಕಂದರೆ ಎಲ್ಲ ಮರುತುಗಳು ಸೇವೆ ಮಾಡೋದು ಇಂದ್ರನನ್ನು ಇದರಲ್ಲಿ, ಇಲ್ಲೇ ಇಂದ್ರಲೋಕದಲ್ಲಿ. ಆದರೆ ನಿಮ್ಮಪ್ಪ ಮಾತ್ರ ಇಲ್ಲಿ ಕೂತಿದ್ದಾನೆ. ಕಾರಣ ಏನು ಅಂತ ಹೇಳಿದರೆ, ಅವನಿಗೊಂದು ಶಾಪ ಇದೆ, ಇಂದ್ರನ ಶಾಪ ಇದೆ ಅಂತ ಹೇಳಿ ಪಾಂಡುರಾಜನಿಗೆ. ಏನು ಅಂದರೆ, ಅವನು ಹಿಂದೆ ಪರಾವಹ ಮರುತಾಗಿದ್ದಾಗ ಇಂದ್ರ ಒಮ್ಮೆ ಬಂದಂತೆ. ಅಂದರೆ ಮರುತುಗಳೆಲ್ಲ ಇಂದ್ರಲೋಕದಲ್ಲೇ ಇರೋದು. ಇಂದ್ರ ಬಂದಾಗ ಎದ್ದು ನಿಲ್ಲಿಲ್ವಂತೆ, ಕೂತ್ಕೊಂಡೇ ಇದ್ನಂತೆ. ಅದನ್ನು ನೋಡಿ ಇಂದ್ರ ಶಾಪ ಕೊಟ್ಟಂತೆ, ನೀನು ಮನುಷ್ಯನಾಗಿ ಹುಟ್ಟು ಅಂತ. ಯಾಕಂದರೆ ದೇವತೆಗಳಿಗೆ ಮನುಷ್ಯರಾಗಿ ಹುಟ್ಟು ಅನ್ನೋದು ದೊಡ್ಡ ಶಾಪ, ನಮಗದು ವರ, ಅಯ್ಯೋ ಮನುಷ್ಯ ಜನ್ಮ ಅಂತ. ಅವನಿಗೆ ಶಾಪ ಅದ, ನೀನು ಮನುಷ್ಯನಾಗಿ ಹುಟ್ಟು. ಆಮೇಲೆ ನೀನು ಮನುಷ್ಯನಾಗಿ ಹುಟ್ಟಿ ಸತ್ತ ಮೇಲೂ ಕೂಡ ನಿನ್ನ ಈ ಲೋಕ ಏನಿದೆ ಅಂದರೆ ಮೂಲ ರೂಪ ಮರುತ ಅಲ್ಲಿಗೆ ಬಂದು ಸೇರ್ಕೊಳ್ಬಾರ್ದು ನೀನು ಅಂತ ಹೇಳಿ ಶಾಪ ಕೊಟ್ಟಿದ್ದಾರಂತೆ. ಆಮೇಲೆ ಆ ಪರಾವಹ ಮರುತು ಇಂದ್ರನ ಹತ್ರ ಕ್ಷಮೆ ಕೇಳಿದಾಗ, ಇಲ್ಲ ನನ್ನಿಂದ ತಪ್ಪಾಯಿತು ಕ್ಷಮಿಸಿ ಅಂತ ಹೇಳಿದಾಗ, ಸರಿ, ಮುಂದೆ ರಾಜಸೂಯ ಯಾಗದ ಫಲದಿಂದಾಗಿ ನೀನು ಈ ಇಂದ್ರಲೋಕವನ್ನು ಸೇರಿಕೊಳ್ತೀಯಾ ಅಂತ ಹೇಳಿದ್ದಾನೆ. ಅದಕ್ಕಾಗಿ ನಿಮ್ಮ ಅಪ್ಪನ ಶಾಪ ವಿಮೋಚನೆಗೂ ಕೂಡ ಕಾರಣವಾಗಿರುವಂತಹದ್ದು ರಾಜಸೂಯಾಗ. ಅದಕ್ಕಾಗಿ ಖಂಡಿತವಾಗಿ ರಾಜಸೂಯಾಗವನ್ನು ಮಾಡಲೇಬೇಕು, ಅದರಲ್ಲಿ ಎರಡು ಮಾತೇ ಇಲ್ಲ. ಎಲ್ಲ ಪುಣ್ಯವನ್ನು ತಂದುಕೊಡುವಂತಹದ್ದಪ್ಪ ಮಹಾ ರಾಜಸೂಯಾಗ. ಈ ರೀತಿ ರಾಜಸೂಯಾಗದ ಬಗ್ಗೆ ಕೃಷ್ಣ ತುಂಬ ಹೇಳಿದ. ಹೇಳಿ ಆಮೇಲೆ ಹೇಳ್ತಾನೆ, ಅಲ್ಲ ಧರ್ಮರಾಜ, ರಾಜಸೂಯ ಯಾಗ ಮಾಡಬೇಕು ಅಂತ ಹೇಳಿದ್ರೆ ಯಾವ ರೀತಿ ಇದೆ ಗೊತ್ತಾ ನಿನಗೆ? ದುರ್ಯೋಧನನ್ನು ಸೋಲಿಸಬೇಕು, ಕರ್ಣನನ್ನು ಸೋಲಿಸಬೇಕು, ಭೀಷ್ಮರನ್ನು ಸೋಲಿಸಬೇಕು, ದ್ರೋಣರನ್ನು ಸೋಲಿಸಬೇಕು, ಇವರನ್ನೆಲ್ಲ ಸೋಲಿಸಬೇಕು. ಆಗತ್ತಾ? ಕೃಷ್ಣನು ಕೂಡ ಮೊದಲೇ ಇವನಿಗೆ ಸ್ವಲ್ಪ ಟೆನ್ಷನ್ ಇದೆ, ಇವರು ಶುರು ಮಾಡ್ದ, ಆಗತ್ತಾ? ಇರಲಿ ಬಿಡು, ದುರ್ಯೋಧನಾದಿಗಳೇನು ಬರಲಿಕ್ಕಿಲ್ಲ, ಯುದ್ಧಕ್ಕೆ ಬರಲಿಕ್ಕಿಲ್ಲ. ಯಾಕಂದರೆ ಭೀಷ್ಮಾಚಾರ್ಯರು ದ್ರೋಣಾಚಾರ್ಯರೆಲ್ಲ ಬಿಡುವುದಿಲ್ಲ, ಅವರೇನು ಬರಲಿಕ್ಕಿಲ್ಲ. ಈ ಕರ್ಣ ಒಬ್ಬ ಇದ್ದಾನಲ್ಲೋ, ಅವನ ನಂಬಲಿಕ್ಕೆ ಬರೋಲ್ಲ, ಯಾಕಂದರೆ ಅವನು ದುರಹಂಕಾರಿ. ಅದಕ್ಕೆ ಕರ್ಣ ಎಲ್ಲಾದರೂ ಬರ್ತಾನ ಏನೋ ಅಂತ ಕೃಷ್ಣ ಮೆಲ್ಲ ಹೇಳ್ದ ಅದನ್ನು. ಇರಲಿ ಬಿಡು, ಆ ಕರ್ಣನ ಕತೆ ಇರಲಿ. ಈ ಜರಾಸಂಧ ಒಬ್ಬ ಇದ್ದಾನಲ್ವಾ, ಈ ಜರಾಸಂಧನನ್ನು ಗೆಲ್ಲಿಕ್ಕಾಗತ್ತಾ? ಜರಾಸಂಧನನ್ನು ಸೋಲಿಸ್ಲಿಕ್ಕಾಗತ್ತಾ?
ಹೌದಾ, ಜರಾಸಂಧನ? ಅಯ್ಯೋ ಏನು ಕತೆ ಹೇಳ್ತೀಯ, ಜರಾಸಂಧನನ್ನು ಸೋಲಿಸ್ಲಿಕ್ಕಾಗದೆ ನಾನೇ ಓಡೋದವನು. ನಾನು ಅದಕ್ಕೋಸ್ಕರ ಮಧುರಾಪಟ್ಟಣದಲ್ಲಿದ್ದವನು, ಅಲ್ಲಿಂದ ಹೋಗಿ ದ್ವಾರಕೆಯಲ್ಲಿ ವಾಸ ಮಾಡ್ತಾ ಇದ್ದೇನೆ. ಯಾಕಂದರೆ ಜರಾಸಂಧನಿಗೆ ಹೆದರುಕೊಂಡು. ಹಾಗಿರಬೇಕಾದ್ರೆ ನಿನಗೆ ಜರಾಸಂಧನನ್ನು ಕೊಲ್ಲಿಕ್ಕೆ ಸಾಧ್ಯ ಉಂಟಾ? ಸೋಲಿಸ್ಲಿಕ್ಕೆ ಸಾಧ್ಯ ಉಂಟಾ? ಏನು ಅವನ ಉಪದ್ರ, ಜರಾಸಂಧನದ್ದು ಏನು ಉಪದ್ರ, ಆ ಉಪದ್ರವನ್ನು ತಡಿಲಿಕ್ಕಾಗದೆ ನಾನು ಮಧುರಾಪಟ್ಟಣದಿಂದ ಅಲ್ಲಿಗೆ ಹೋಗಿ ಕೂತೆ ಸಮುದ್ರದ ಮಧ್ಯದಲ್ಲಿ. ಇವಾಗ ನಾನು ಎಷ್ಟರ ಮಟ್ಟಿಗೆ ಅಂತ ಹೇಳಿದರೆ, ಕೃಷ್ಣ ನೋಡಿ ಎಷ್ಟ ಕೇಳ್ತಾನೆ, ನಾವು ಎಲ್ಲ ಕಡೆ ದ್ವಾರಕೆಯಲ್ಲಿ ಕೂಡ ಪೂರ ಸಿದ್ಧವಾಗಿಬಿಟ್ಟಿದೆ, ಎಲ್ಲ ಕಡೆ ಕೂಡ ಶಸ್ತ್ರಾಸ್ತ್ರಗಳು ಎಲ್ಲಿಂದಾದರೂ ಜರಾಸಂಧ ಬಂದ ಅಂತ ಹೇಳಿದ್ರೆ ಯುದ್ಧ ಮಾಡಲಿಕ್ಕೆ ತಯಾರಾಗಿ ಕೂತಿರ್ತೇವೆ ನಾವು. ಅದಕ್ಕೆ ಎಷ್ಟರ ಮಟ್ಟಿಗೆ ನಾನು ಮಾಡಿಬಿಟ್ಟಿದ್ದೇನೆ ಅಂದರೆ ನಮ್ಮ ದೇಶದಲ್ಲಿರುವಂತಹ ಹೆಣ್ಣು ಮಕ್ಕಳಿಗೂ ಯುದ್ಧ ಮಾಡಲಿಕ್ಕೆ ಬರುತ್ತೆ ಅಂತ ಹೇಳ್ತಾನೆ ಕೃಷ್ಣ ಹೇಳ್ತಾನೆ. ಬರೀ ಗಂಡಸರಿಗೆ ಮಾತ್ರ ಅಲ್ಲ, ಹೆಂಗಸರಿಗೂ ಕೂಡ ಯುದ್ಧ ಮಾಡುವುದನ್ನು ಕಲಿಸ್ಕೊಟ್ಟಿದ್ದೇನೆ ನಾನು. ಯಾಕಂತ ಹೇಳಿದ್ರೆ ಅವರಿಗೂ ಗೊತ್ತಾಗಬೇಕು, ಈ ರೀತಿ ಜರಾಸಂಧ ಆಕ್ರಮಣ ಮಾಡಿಬಿಟ್ರೆ. ಈ ಜರಾಸಂಧನಾದರೂ ಎಲ್ಲರನ್ನೂ ತನ್ನ ಮುಷ್ಟಿಯಲ್ಲಿ ಇಟ್ಕೊಂಡಿದ್ದಾರೆ, ಇವನ ಮುಷ್ಟಿಯಲ್ಲಿ ಸಿಗದೇ ಇದ್ದವರು ಯಾರೂ ಕೂಡ ಇಲ್ಲ. ಬಲರಾಮನಿಗೆ ಒಮ್ಮೆ ಕೊಲ್ಲುವ ಒಂದು ಕಾಲ ಬಂದರೂ ಕೂಡ ಸಂಶಯ ಬಂತು, ಕೊಲ್ಲಿಕ್ಕಾಗತ್ತೋ ಇಲ್ವೋ ಅಂತ, ಕಡೆಗೆ ಬಿಟ್ಬಿಟ್ಟ. ನಾನಂತೂ ಕೂಡ ಎದುರ್ಕೊಂಡು ಒಂದ್ಸಲ ಗೋಮಂತ ಪರ್ವತಕ್ಕೆ ಹೋಗಿ ಕೂತಿದ್ದೆ ಈ ಜರಾಸಂಧನಿಗೆ. ಹೀಗಿರಬೇಕಾದ್ರೆ ನಿನಗೆ ಸಾಧ್ಯವಾಗತ್ತಾ? ಸ್ವಲ್ಪ ಯೋಚನೆ ಮಾಡು, ಯಾಕಂದರೆ ನಾವೆಲ್ಲ ಯೋಚನೆ ಮಾಡಬೇಕಲ್ವಾ, ಯೋಚನೆ ಮಾಡಿ ಮಾಡಬೇಕಲ್ವಾ ಅಂತ ಈ ರೀತಿ ತಾನು ಹೇಳಿದ. ಇಷ್ಟು ಹೇಳಿದ ಕೂಡಲೇ ಜರಾಸಂಧ ಕೃಷ್ಣನಿಗೆ ಹೇಳಿದ, ಕೃಷ್ಣ ರಾಜಸೂಯಾಗ ಕ್ಯಾನ್ಸಲ್ ಅಂತ, ನಾನು ಇಲ್ಲಿಗೆ ಕೈ ಬಿಟ್ಟಿದ್ದೇನೆ, ರಾಜಸೂಯಾಗವನ್ನು ಇಲ್ಲೇ ಕೈ ಬಿಟ್ಟಿದ್ದೇನೆ ಅಂತ ಹೇಳಿದ. ಯಾಕಂತ ಹೇಳಿದ್ರೆ ಕೃಷ್ಣನ ಮಾತು, ಕೃಷ್ಣನೇ ಹೌದು, ಕೃಷ್ಣನೇ ಜರಾಸಂಧನಿಗೆ ಸೋತೋಗಿ ದ್ವಾರಕಾಪಟ್ಟಣದಲ್ಲಿ ಕೂತಿದ್ದಾನಲ್ವ, ಹೀಗಿರಬೇಕಾದ್ರೆ ನಾನು ರಾಜಸೂಯಾಗ ಮಾಡೋದುಂಟಾ? ಅದಕ್ಕೋಸ್ಕರ ಅವನ ಮಾತು ನೋಡಿ ಎಷ್ಟು ಚೆಂದಾಗಿದೆ ಅಂತ ಹೇಳಿದರೆ, ಗೃಹೇ ಗೃಹೇ ಹಿ ರಾಜಾನಃ ಸ್ವಸ್ಯ ಸ್ವಸ್ಯ ಪ್ರಿಯಂಕರಾಃ ನ ಚ ಸಾಮ್ರಾಜ್ಯಮಾಪ್ತಾಸ್ತೆ ಸಾಮ್ರಾಟ್ ಶಬ್ದೋ ಹಿ ಕೃಷ್ಣ ಭಾಕ್. ಅಲ್ಲಯ್ಯ, ಎಲ್ಲರೂ ಅವ್ರವ್ರ ಮನೆಯಲ್ಲಿ ಮಹಾರಾಜರೇ, ಎಲ್ಲ ಅವ್ರವ್ರ ಮನೆಯಲ್ಲಿ ಸಾಮ್ರಾಟ್ ಚಕ್ರವರ್ತಿಗಳೇ. ಆ ರೀತಿ ನಾನು ನಮ್ಮೂರಲ್ಲಿ ಚಕ್ರವರ್ತಿ ಅಂತ ಕೂತ್ಕೊಂಡಿರ್ತೇನೆ ಅಷ್ಟೇ. ಇಡೀ ಯಾಕಂತ ಹೇಳಿದ್ರೆ ಇಡೀ ವಿಶ್ವಕ್ಕೆ ಚಕ್ರವರ್ತಿ ಆಗೋದು ಎಲ್ರಿಗೂ ಸಾಧ್ಯ ಇದೆಯಾ? ಇಲ್ಲ. ಅದಕ್ಕೋಸ್ಕರ ಏನಂದರೆ ನಮ್ಮ ನಮ್ಮ ಮನೆಯಲ್ಲಿ ನಾವೇ ರಾಜರುಗಳು, ಆ ರೀತಿ ಹೇಳಿ ಕೂತ್ಕೊಳ್ಳೋಣ ಅಂತ ಹೇಳ್ತಾನೆ. ಕಥಂ ಪರಾನುಭಾವಜ್ಞ ಸ್ವಯಂ ಶಂಸಿತುಮರ್ಹಸಿ ಪರೇಣ ಸಮವೇಪ್ತತ್ಸು ಯಃ ಪ್ರಶಸ್ತಃ ಸ ಪೂಜ್ಯತೆ. ಹೌದು, ಶತ್ರುವಿನ ಬಲ ಏನು ಅಂತ ಗೊತ್ತಾದ ಮೇಲೂ ಕೂಡ ಇನ್ನೂ ಅವನ ಹತ್ರ ನಾವು ಯುದ್ಧ ಮಾಡ್ಲಿಕ್ಕೆ ಹೋಗ್ತೇವೆ ಅಂತ ಹೇಳಿದ್ರೆ ಪೆಟ್ಟು ತಿನ್ನದೆ ಇನ್ನೇದಾದರೂ ಸಾಧ್ಯ ಉಂಟಾ ನಮಗೆ? ಹೌದು, ಯಾವಾಗಲೂ ಹಾಗೇನೆ. ಭೂಮಿ ದೊಡ್ಡದಿದೆ ಅಂತ ಹೇಳ್ತಾನೆ, ಭೂಮಿ ದೊಡ್ಡದಾಗಿದೆ, ವಿಸ್ತೀರ್ಣ ಬಹುಲಾ ಭೂಮಿ ಬಹುರತ್ನ.